ಹಲೋ ಎಲ್ಲರಿಗೂ 9481156540 ಮಾಡುವ ನಮಸ್ಕಾರಗಳು. ನನ್ನ ಹೆಸರು professor and doctor Parampalli Surendra Upadhyaya ಅಂತ ಹೇಳಿ. ಈಗ ನಿಮಗೆ ಕೃಷ್ಣಮೂರ್ತಿ ಪದ್ಧತಿಯ ಭಾಗ 3 ವಿಡಿಯೋವನ್ನು ಅಪ್ಲೋಡ್ ಮಾಡಲಿಕ್ಕಿದ್ದೇನೆ. ಇದೊಂದು ಒಂದು ವೈಯಕ್ತಿಕ ಜಾತಕ. ಆ ಜಾತಕವನ್ನು ನಮಗೆ ಏನು ಮಾಡುವ ಅವಶ್ಯಕತೆ ಇಲ್ಲ. ನೀವು ಆಸ್ಟ್ರೋಸೇಜ್ ಅಂತೇಳಿ ಒಂದು ಸಾಫ್ಟ್ವೇರ್, ಮೊಬೈಲ್ ಸಾಫ್ಟ್ವೇರ್ ಬರ್ತದೆ. ಆವಾಗ ಅಲ್ಲಿ ನೀವು ಹಾಕಿದ ಆವಾಗ ನೋಡಿ ಈ ರೀತಿಯಾಗಿ ಬರ್ತದೆ. KP ಅಂತ ಒತ್ತಿಬಿಡಿ, ಆಯಿತಾ? ಮೊದಲು ಜಾತಕವನ್ನು ತೆಗಿಬೇಕು, ಆಮೇಲೆ KP ಅಂತ ಒತ್ತಿರಿ, KP system ಬರ್ತದೆ ನೋಡಿ. ಆವಾಗ ರೋಮನ್ ಅಂಕೆ ಇರುವುದು ಭಾವ, ಆಯಿತಾ? ಇಲ್ಲಿ ಏನಾಗಿದೆ, ಮಿಥುನ ಲಗ್ನ 16 ಡಿಗ್ರಿ 38 ನಿಮಿಷ, KP ಅಯನಾಂಶದಲ್ಲಿ ಒಂದು 6 ನಿಮಿಷ ಜಾಸ್ತಿ ಬರ್ತದೆ. ಲಗ್ನದಲ್ಲೇ ಯುರಾನಸ್ ಇದೆ 25 ಡಿಗ್ರಿ 16 ನಿಮಿಷ. ಎರಡನೇ ಭಾವ 12 ಡಿಗ್ರಿ 26 ನಿಮಿಷ, ಕೇತು 25 ಡಿಗ್ರಿ 28 ನಿಮಿಷದಲ್ಲಿದೆ, ಪ್ಲೂಟೋ 29 ಡಿಗ್ರಿ 35 ನಿಮಿಷದಲ್ಲಿದೆ. ಮೂರನೇ ಭಾವ 10 ಡಿಗ್ರಿ 36 ನಿಮಿಷ, ಆಯಿತಾ? ಅದು ಎಷ್ಟು ಡಿಗ್ರಿಯಲ್ಲಿದೆ? ಅದು ಕೂಡ ಎಷ್ಟು ಡಿಗ್ರಿ ಅಂದರೆ ಹೇಳ್ತೇನೆ. KP system 10 degree 36 ನಿಮಿಷದಲ್ಲಿದೆ. ನಾಲ್ಕನೇ ಭಾವ 12 ಡಿಗ್ರಿ 7 ನಿಮಿಷ, ಸೂರ್ಯ 21 ಡಿಗ್ರಿ 18 ನಿಮಿಷ, ಶನಿ 24 ಡಿಗ್ರಿ 23 ನಿಮಿಷ. ಸೂರ್ಯ ಮತ್ತು ಶನಿ ಕಂಬಸ್ಟ್ ಆಗಿದ್ದಾರೆ, ಪಿತೃಶಾಪ ಇದೆ. ಆಮೇಲೆ ನೆಪ್ಚೂನ್ 28 ಡಿಗ್ರಿ 05 ನಿಮಿಷ. ಶುಕ್ರ ತುಲಾದಲ್ಲಿ 19 ಡಿಗ್ರಿ 12 ನಿಮಿಷದಲ್ಲಿದ್ದಾನೆ. ಪಂಚಮ ಭಾವ 15 ಡಿಗ್ರಿ 13 ನಿಮಿಷ. ಬುಧ 00 ಡಿಗ್ರಿ 52 ನಿಮಿಷ. ಆರನೇ ಭಾವ 16 ಡಿಗ್ರಿ 59 ನಿಮಿಷ. ಆರನೇ ಭಾವದಿಂದ ಮೇಲ್ಗಡೆ ಸೀದಾ 7th house ವೃಷಭ ಬರ್ತದೆ, 16 ಡಿಗ್ರಿ 59 ನಿಮಿಷ ಇಲ್ಲಿ ಹಾಕಿದ್ದಾರೆ ನೋಡಿ, 16 ಡಿಗ್ರಿ 59 ನಿಮಿಷ ಮೇಲ್ಗಡೆ. ಅದೇ ಮೇಷದಲ್ಲಿ ಹೇಗೆ ಬರ್ತದೆ ಅಂದರೆ ಇಲ್ಲಿ ನೋಡಿ, ವೃಶ್ಚಿಕದಲ್ಲಿ ಆರನೇ ಭಾವ ಇದೆ, 16 ಡಿಗ್ರಿ 59 ನಿಮಿಷ. ಇದು ತುಲಾದಲ್ಲಿ 19 ಡಿಗ್ರಿ 12 ನಿಮಿಷ, ಸಾರಿ 15 ಡಿಗ್ರಿ 13 ನಿಮಿಷ ಇರೋದು ಮೇಷದಲ್ಲಿ 15 ಡಿಗ್ರಿ 13 ನಿಮಿಷ ಹಾಕಿದ್ದಾರೆ ನೋಡಿ, ಅಪೋಸಿಟ್. ಅದೇ ಕರ್ಕದಲ್ಲಿ ಇರುವುದು ಮಕರಕ್ಕೆ ಹಾಕಿದ್ದಾರೆ. ಏನು ಹಾಕಿದ್ದಾರೆ? ಮಕರದಲ್ಲಿ ರಾಹು 25 ಡಿಗ್ರಿ 28 ನಿಮಿಷ, ಆಮೇಲೆ ಎಂಟನೇ ಭಾವ 12 ಡಿಗ್ರಿ 26 ನಿಮಿಷ, ಆಯ್ತಾ? ನೋಡಿ ಈಗ 12 ಡಿಗ್ರಿ 26 ನಿಮಿಷ ಅಷ್ಟಮದಲ್ಲಿ. ಆಮೇಲೆ ಸಪ್ತಮದಲ್ಲಿ ಸಪ್ತಮ ಭಾವ 16 ಡಿಗ್ರಿ 38 ನಿಮಿಷ ಆಯ್ತಾ. ಆಮೇಲೆ ನೋಡಿ ರಾಹು 25 ಡಿಗ್ರಿ 28 ನಿಮಿಷ ಅಂದ್ರೆ ಏನಾಯ್ತು? ಎಂಟನೇ ಭಾವ 12 ಡಿಗ್ರಿ 26 ನಿಮಿಷ ಮಕರದಿಂದ ಒಂಬತ್ತನೇ ಭಾವ ಕುಂಭದಲ್ಲಿ 10 ಡಿಗ್ರಿ 36 ನಿಮಿಷದವರೆಗಿದೆ. ಆದ್ರಿಂದ ಅದು ಎಂಟನೇ ಭಾವಕ್ಕೆ ಬರ್ತದೆ ರಾಹು. ಹೀಗೆ ಇಲ್ಲಿ ಮಂಗಲ್ ನೋಡಿ 3 ಡಿಗ್ರಿ 45 ನಿಮಿಷ ಇದೆ. ಅಂದ್ರೆ ಈ ಆರನೇ ಭಾವ ಒಂದು 16 ಡಿಗ್ರಿ 59 ನಿಮಿಷ ವೃಶ್ಚಿಕದಿಂದ 16 ಡಿಗ್ರಿ 38 ನಿಮಿಷ ಏಳನೇ ಭಾವಕ್ಕೆ ಹೋಗ್ತದೆ ಧನುರಲ್ಲಿ. ಅಂದ್ರೆ ಆವಾಗ ಏನಾಯ್ತು, 3 ಡಿಗ್ರಿ ಎಂಬುದು ಆರನೇ ಭಾವಕ್ಕೆ ಬರ್ತದೆ. ಆಕ್ಚುಲಿ ನಿಮ್ಮ ಲಗ್ನ ಕುಂಡಲಿಯಲ್ಲಿ ಮಂಗಲ್ ಎಲ್ಲಿದ್ದಾನೆ ಹೇಳಿ? ಏಳನೇ ಭಾವದಲ್ಲಿದ್ದಾನೆ ಆಯ್ತಾ. ಸೊ ಮೀನ 10ನೇ ಭಾವ ಮೀನ, ಮೀನದಲ್ಲಿ 12 ಡಿಗ್ರಿ 7 ನಿಮಿಷ ಆಯ್ತಾ. ಆಮೇಲೆ 9ನೇ ಭಾವ ಕುಂಭ ಎಷ್ಟು ಡಿಗ್ರಿ? 10, 1 ಮಿನಿಟು ನಾನು ಹೇಳ್ತೇನೆ. ಅದು 10 ಡಿಗ್ರಿ 36 ನಿಮಿಷ ಕುಂಭ ಆಯ್ತಾ. ಈಗ ಇದರಲ್ಲೇ ನೀವು ಮುಂದೆ ಹೋದ್ರೆ ನಿಮಗೆ ಗೊತ್ತಾಗ್ತದೆ, ಪ್ಲಾನೆಟರಿ ಪೊಸಿಷನ್ಸ್ ಅಲ್ಲಿ ಹಾಕಿರ್ತಾರೆ. SL ನೋಡಿ ಸೈನ್ ಲಾರ್ಡ್, NL ನಕ್ಷತ್ರ lord, SBL sub lord, SSL sub sub lord. ಕೃಷ್ಣಮೂರ್ತಿ ಪದ್ಧತಿಯಲ್ಲಿ sub lord is more stronger than nakshatra lord, nakshatra lord is more stronger than planet. ಅಂದ್ರೆ ಸಬ್ ಲಾರ್ಡ್ ಬಹಳ ಮುಖ್ಯ ಆಯ್ತಾ. ಅದಕ್ಕೆ ನಮ್ಮ ಕೆಲವು ವ್ಯಕ್ತಿಗಳು ಅದಕ್ಕೆ DNA ಅಂತಾರೆ, ಸಬ್ ಲಾರ್ಡಿಗೆ DNA. ನಮ್ಮ DNA ಏನ್ ಹೇಳ್ತದೆ ಅಂತಲೇ, ಇದು ಕಸ್ಪು, ಒಂದನೇ ಕಸ್ಪ್, ಎರಡನೇ ಕಸ್ಪ್, ಮೂರನೇ ಕಸ್ಪ್, ಹಾಗೆ ಎಲ್ಲ 12 ಕಸ್ಪುಗಳಿದೆ. ಆ ಕಸ್ಪು ಕೂಡ ಇಂಪಾರ್ಟೆಂಟ್. ಕಸ್ಪಿನ ಸೈನ್ ಲಾರ್ಡ್, ನಕ್ಷತ್ರ lord, sub lord, sub sub lord ಆಯ್ತಾ. ಆಮೇಲೆ ನೋಡಿ ಸಿಗ್ನಿಫೈಸ್, ಪ್ಲಾನೆಟ್ ಸಿಗ್ನಿಫೈಸ್. ಇದನ್ನು ನಿಮಗೆ ನಾನು ಹೇಳ್ತೇನೆ, ಈಗ ಒಂದು ಎಕ್ಸಾಂಪಲ್ ಕೊಡ್ತೇನೆ ನಿಮಗೆ. ಈ ಸೂರ್ಯ ಎಲ್ಲಿದ್ದಾನೆ? 21 ಡಿಗ್ರಿ 38 ನಿಮಿಷ ಎಲ್ಲಿದ್ದಾನೆ ಹೇಳಿ? ಸೂರ್ಯ ಇರುವುದು ಕನ್ಯಾದಲ್ಲಿ, ಹೌದಾ? ಸೂರ್ಯ ಅವ ಕನ್ಯಾದಲ್ಲಿ ಅಂದ್ರೆ ನಾಲ್ಕನೇ ಭಾವ ಆಯ್ತು, 3 ಸಿಂಹ ಆಯ್ತು, ಮೂರನೇ ಭಾವ ನಾಲ್ಕನೇ ಭಾವ. ಈಗ ನೀವು ಸೂರ್ಯನಿಗೆ ಹಾಕ್ಬೇಕಾದ್ದು 3 ಮತ್ತೆ 4 ಅಂತ ಹಾಕ್ಬೇಕಾಗತ್ತೆ. ಇಲ್ಲಿ ನೋಡಿ, ಮೇಲೆ ಇಲ್ಲಿದೆ ನೋಡಿ, ನಾನು ಬರೆದಿದ್ದೇನೆ ಆಯ್ತಾ. ಎಲ್ಲಿದೆ ಸೂರ್ಯ ನೋಡಿ, 3 4 ಇಲ್ಲಿದೆ ನೋಡಿ, ಸಿ 3 and 4 ಸೂರ್ಯ. ಆಮೇಲೆ ಸೂರ್ಯ ಯಾವ ನಕ್ಷತ್ರ ಲಾರ್ಡಲ್ಲಿದ್ದಾನೆ? ಸೂರ್ಯ ನಕ್ಷತ್ರ ಲಾರ್ಡಲ್ಲಿರುವುದು ಯಾವುದು ಅಂದ್ರೆ ಅವನು ಚಂದ್ರನ ನಕ್ಷತ್ರ ಲಾರ್ಡಲ್ಲಿದ್ದಾನೆ. ಚಂದ್ರ ಯಾವ ಮನೆಯ ಅಧಿಪತಿ ಎಲ್ಲಿದ್ದಾನೆ? ಚಂದ್ರ ಎರಡನೇ ಮನೆಯ ಅಧಿಪತಿ. ಯಾಕಂದ್ರೆ ಚಂದ್ರನ ಡಿಗ್ರಿ ಎಷ್ಟು ಅಲ್ಲಿ?
ಸಾರಿ ಭಾವ, ಎರಡನೇ ಭಾವ ಎಲ್ಲಿ? ಒಂದನೇ ಭಾವ ಮಿಥುನ, ಎರಡನೇ ಭಾವ ಕರ್ಕ. ಎರಡನೇ ಭಾವ ಮತ್ತೆ 11ನೇ ಭಾವಕ್ಕೆ ಚಂದ್ರ ಬರ್ತಾನೆ. ಯಾಕಂದ್ರೆ 16 ಡಿಗ್ರಿ ಎಷ್ಟು ನಿಮಿಷ ಅಮ್ಮ ಚಂದ್ರ? 16 ಡಿಗ್ರಿ 1 ಮಿನಿಟ್, 16 ಡಿಗ್ರಿ 13 ನಿಮಿಷ. ಯಾಕಂದ್ರೆ ನಮ್ದು 12ನೇ ಭಾವ 16 ಡಿಗ್ರಿ 51, ಸಾರಿ 11ನೇ ಭಾವ ಮೇಷ 15 ಡಿಗ್ರಿ 13 ನಿಮಿಷದಿಂದ ವೃಷಭ 12 ಡಿಗ್ರಿ 16 ಡಿಗ್ರಿ 59 ನಿಮಿಷದವರೆಗೆ 11ನೇ ಭಾವ ಬರ್ತದೆ. ಇದು ನಮ್ದು ಚಂದ್ರ 16 ಡಿಗ್ರಿ 13 ನಿಮಿಷ. ಅಂದ್ರೆ ಏನಾಯ್ತು? ಚಂದ್ರ 12ನೇ ಮನೆಯಲ್ಲಿ ಇದ್ರೂ ಕೂಡ KP system ಅಲ್ಲಿ 11ನೇ ಮನೆಗೆ ಬರ್ತಾನೆ. ಆದ್ರಿಂದ ಗುರು ಕೂಡ ಎಲ್ಲಿದ್ದಾನೆ? 26 ಡಿಗ್ರಿ 34 ನಿಮಿಷ ಮೇಷ, ಅಂದ್ರೆ ಅಲ್ಲಿ 11ನೇ ಬರ್ತಾನೆ. 11ನೇ ಭಾವದಲ್ಲಿ ಏನಾಯ್ತು? ಗುರು ಮತ್ತೆ ಚಂದ್ರ ಒಟ್ಟಿಗೆ KP system ಪ್ರಕಾರ. ಅವಾಗ ಏನಾಯ್ತು? ಗಜಕೇಸರಿ ಯೋಗ ಉಂಟಾಯಿತು, ತಿಳ್ಕೊಳ್ಳಿ. ಅದರಿಂದ ಇವರು ಗಜಕೇಸರಿ ಯೋಗದಿಂದಾಗ್ಲಿ ಅವಾರ್ಡ್ಸ್ ಎಲ್ಲ ಬಂದಿರ್ತದೆ ಇವರಿಗೆ, ಆಯ್ತಾ? ಸೊ ಈಗ ನೀವು ಅದನ್ನ ಹಾಕ್ಬೇಕಾಗತ್ತೆ. ಈಗ ನೋಡಿ, ನಾನೀಗ ಸೂರ್ಯ ಹಾಕಿದ್ದೇನೆ. ಸೂರ್ಯ ಎಲ್ಲಿದ್ದಾನೆ? 3 ಮತ್ತು 4. ನಕ್ಷತ್ರ ಅಧಿಪತಿ ಯಾವುದು? ಚಂದ್ರ. 2 ಮತ್ತು 11. ಹಾಗಾದ್ರೆ ಸೂರ್ಯ ಯಾವ ಮನೆಗಳನ್ನ ಸಿಗ್ನಿಫೈ ಮಾಡ್ತಾನೆ? 2, 3, 4, 11. ಹೌದಾ? ನೋಡಿ, 2, 3, 4, 11 ಇಲ್ಲಿದೆ ನೋಡಿ. ನಾನು ಹೇಳಿದ್ ನೋಡಿ, ಇಲ್ಲಿದೆ ನೋಡಿ, 2, 3, 4 ಸೂರ್ಯ. ಆಯ್ತಾ? ನೀವು ಇದನ್ನು ನೋಡ್ಕೊಳ್ಳಿ, ನಾನು ಅದನ್ನು ನೋಡುದಿಲ್ಲ. ಆಮೇಲೆ ನೆಕ್ಸ್ಟ್ ಚಂದ್ರನಿಗೆ ಬರೋಣ. ಚಂದ್ರ ಎಲ್ಲಿದ್ದಾನೆ? ಚಂದ್ರ ನಿಮಗೆ ಈವಾಗಲೇ ಹೇಳಿದ್ದೇನೆ, 2 ಮತ್ತು 11. ಚಂದ್ರ ಯಾವ ನಕ್ಷತ್ರದಲ್ಲಿದ್ದಾನೆ? ಚಂದ್ರ ನಕ್ಷತ್ರದಲ್ಲೇ ಇದ್ದಾನೆ. ಆದ್ರಿಂದ ಚಂದ್ರ ಏನಾಯ್ತು? 2, 11. ನೋಡಿ, ಇಲ್ಲೇ ಇದೆ ನೋಡಿ, ಚಂದ್ರ 2, 11 ರೆಪ್ರೆಸೆಂಟ್ ಮಾಡ್ತಾನೆ, ಸಿಗ್ನಿಫೈಸ್. ಆಮೇಲೆ ಕುಜ ಬರ್ತಾನೆ. ಕುಜ ಯಾವ ಮನೆ ಅಧಿಪತಿ? ಕುಜ ಎಲ್ಲಿದ್ದಾನೆ? ಫಸ್ಟ್ ಆಫ್ ಆಲ್ 6 ಮತ್ತೆ ಕುಜ 6ನೇ ಮನೆ ಮತ್ತೆ 11ನೇ ಮನೆ ಅಧಿಪತಿ. ನೀವು 11 ಅಂತ ಹೆಂಗ್ ನೋಡ್ಬೇಕಂದ್ರೆ, 11ನೇ ಭಾವ 15 ಡಿಗ್ರಿ 13 ನಿಮಿಷ ಇದೆಯಲ್ಲ, ಅದರ ಅಧಿಪತಿ. 10ನೇ ಭಾವ ಅಂದ್ರೆ 10, ರೋಮನ್ ಅಂಕೆ 10 ಹಾಕಿರ್ತಾವಲ್ಲ, ಅಲ್ಲಿ ಡಿಗ್ರಿ ಹಾಕಿರ್ತಾವಲ್ಲ, ಅದರ ಅಧಿಪತಿ. ಸಿಂಪಲ್. ಓಕೆ. 6ನೇ ಭಾವದಲ್ಲಿ ಕುಜ ಇದ್ದಾನೆ, 6 ಮತ್ತು 11ರ ಅಧಿಪತಿ. ಕುಜ ಯಾವ ನಕ್ಷತ್ರದಲ್ಲಿದ್ದಾನೆ? ಕುಜ ನಕ್ಷತ್ರದಲ್ಲಿ ಯಾವುದು? ಕೇತು ನಕ್ಷತ್ರದಲ್ಲಿದ್ದಾನೆ. ಕೇತು ಯಾವುದಕ್ಕೆ? ಕೇತು ಎಲ್ಲಿರುವುದು? ಕೇತು ಕರ್ಕದಲ್ಲಿರುವುದು. 2 ಯಾರ ಮನೆ? ಚಂದ್ರ. 2 ಮತ್ತು 11 ಕೇತು. ಕುಜ 6 ಮತ್ತು 11, 11 ರಿಪೀಟ್ ಆಯ್ತಾ? 2, 6, 11. ಹೌದಾ? ಸೊ ಕುಜ 2, 6, 11 ನೋಡಿ, ಕುಜ 2, 6, 11 ಆಯ್ತಾ? ಇನ್ನು ನಾನು ತೋರಿಸೋದಿಲ್ಲ. ಈಗ ಬುಧನಿಗೆ ಬರೋಣ. ಬುಧ 1 ಮತ್ತು 4, ಯಾಕಂದ್ರೆ ಅವನ ಉಚ್ಚ ಕನ್ಯಾದಲ್ಲಿದ್ದಾನೆ. 0 0 ಡಿಗ್ರಿ 52 ನಿಮಿಷ. 1 ಮಿಥುನ, 4 ಕನ್ಯಾ. 1 ಮತ್ತು 4 ಬುಧ. ಬುಧ ಯಾವ ನಕ್ಷತ್ರದಲ್ಲಿದ್ದಾನೆ? ಬುಧ ಯಾವ ನಕ್ಷತ್ರದಲ್ಲಿ ಅಂದರೆ ಅವನು ಇರುವುದು ನಕ್ಷತ್ರ ಹೇಳ್ತೇನೆ ನಿಮಗೆ. ಬುಧ ನಕ್ಷತ್ರಾಧಿಪತಿ ಮಂಗಲ್ ನೋಡಿ, ಅಂದ್ರೆ 6 11 ಮಂಗಲ್ ಆಯ್ತು. ಬುಧ 1 4 1 4 6 11, ಹೌದಾ ಅಲ್ವಾ? ನೋಡಿ, 1 4 6 11 ಬುಧ, 1 4 6 11 ಬುಧ. ಓಕೆ, ಆ ರೀತಿ ಶುಕ್ರ. ಈಗ ಗುರು ಯಾವ್ದು ಇದರಲ್ಲಿದ್ದಾನೆ? ಗುರು 11ರಲ್ಲಿದ್ದಾನೆ, ಹೌದಾ? ಯಾವ ಮನೆ ಅಧಿಪತಿ ನೋಡಿ, 7ನೇ ಮನೆ 16 ಡಿಗ್ರಿ 38, 7 ಮತ್ತೆ 10ನೇ ಮನೆ ಅಧಿಪತಿ, 7 10 11 ಗುರುವಿಗೆ. ಆದರೆ ಗುರು ಯಾವ ನಕ್ಷತ್ರದಲ್ಲಿದ್ದಾನೆ? ಗುರು ಯಾವ ನಕ್ಷತ್ರದಲ್ಲಿದ್ದಾನೆ ಅಂದ್ರೆ ನಾವು ಇಲ್ಲಿ ನೋಡ್ಬೇಕು ಪ್ಲಾನೆಟರಿ ಪೊಸಿಷನ್. ಗುರು ಶುಕ್ರನ ನಕ್ಷತ್ರದಲ್ಲಿದ್ದಾನೆ, ನಕ್ಷತ್ರ ಲಾರ್ಡ್ ಶುಕ್ರ. ಅಂದ್ರೆ ಏನಾಯ್ತು ಅವಾಗ? ಶುಕ್ರನಿಗೆ 5 ಮತ್ತೆ 12, ಶುಕ್ರ 5 ಮತ್ತೆ 12, ಹೌದಾ? ಆವಾಗ ಏನಾಯ್ತು? 7 10 11 5 12, ಅಂದ್ರೆ 5 7 10 11 12. ನೋಡಿ, 5 7 10 11 12, ಹೌದಾ? ಎಷ್ಟು ಪರ್ಫೆಕ್ಟ್ ಇದೆ ನೋಡಿ. ಅಂದ್ರೆ ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನನಗೆ ಇವರಿಗೆ ಅವಾರ್ಡ್ಸ್ ಯಾವಾಗ ಬಂದಿರುತ್ತೆ? ಅವಾರ್ಡ್ಸ್ ಬರುವುದಕ್ಕೆ ಏನು ಕಾರಣ? 9ನೇ ಮನೆ ಕಸ್ಪ್, ನೈನ್ತ್ ಕಸ್ಪ್. ನೈನ್ತ್ ಕಸ್ಪು ಇಲ್ಲಿ ನೋಡಿ, ಈ ನೈನ್ತ್ ಕಸ್ಪ್ ಎಲ್ಲಿ ಬರ್ತದೆ ನೋಡಿ, ಹೌಸಸ್ ನೋಡಿ. ನೈನ್ತ್ ಕಸ್ಪಿನ ನಕ್ಷತ್ರ ಲಾರ್ಡ್ ರಾಹು, ಹಾಗೆ SBL sub lord Shani. ಅಂದ್ರೆ DNA Shani ಎಲ್ಲಿದ್ದಾನೆ? DNA Shani ಮಂಗಲನ ಯಾವುದ್ರಲ್ಲಿ? ಮಂಗಲನ ನಕ್ಷತ್ರದಲ್ಲಿ ರಾಹು ಭುಕ್ತಿಯಲ್ಲಿದ್ದಾನೆ. ಈಗ ನಾವು ದಶವನ್ನ ನೋಡೋಣ. ಈಗ ಆಯ್ತಾ, ಇವರಿಗೆ ಯಾವಾಗ ಅವಾರ್ಡ್ಸ್ ಅಥವಾ ಇವರು ಯಾವಾಗ ವಿದ್ಯಾಭ್ಯಾಸದಲ್ಲಿ ರ್ಯಾಂಕ್ ಅನ್ನು ಗಳಿಸಿದ್ದಾರೆ ಅನ್ನೋದನ್ನ ನಾವೀಗ ದಶಾ ಸಿಸ್ಟಮಿಗೆ ಹೋಗೋಣ. ಆಯ್ತಾ, ಯಾವ ದಶಾ? ಇಲ್ಲಿ ದಶಾ ಸಿಸ್ಟಮ್ ನೋಡೋಣ. ಎಲ್ಲಿಗೆ ನೋಡಿ, ಇಲ್ಲಿಗೆ ನಾನೀಗ ಇಲ್ಲಿ ಇದು ಮಾಡ್ತೇನೆ. ದಶಾ ಸಿಸ್ಟಮ್, ದಶಾ ಅಂತಿದೆ ನೋಡಿ, ಇಲ್ಲಿ ದಶಾ ಅಂತಿದೆ, ದಶಾ ಒತ್ತಿದ್ದೇನೆ. ಈಗ ರಾಹು ದಶ 1/3/1083ಕ್ಕೆ ಮುಗಿತಾ, ಅದನ್ನು ಒತ್ಬಿಡಿ. ಆವಾಗ ರಾಹು ದಶ ಶನಿ ಭುಕ್ತಿ 11/2/73, ಅದನ್ನು ಒತ್ತು ಬಿಡಿ. ಆವಾಗ ಏನಾಯಿತು? 1972 ಬಂತು. 1972 ಅಲ್ಲಿ ರಾಹು ಶನಿ ಬೃಹಸ್ಪತಿ 73 ಬಂತು. ಈಗ ಅದನ್ನು ಒತ್ತು ಬಿಡಿ. ನಮಗೀಗ ಏನು ಬೇಕು? 20 ಏಪ್ರಿಲ್ ಬೇಕು ನನಗೆ ಅಲ್ವಾ? ಸೊ ಆವಾಗ 73 72 ಆಯಿತಾ. ಇನ್ನು ಬ್ಯಾಕ್ ಹೋಗಿ ಶನಿ ರಾಹು ಶನಿ 72 24, S, September back 22/4/1972 ಆಯಿತಾ. ಇದನ್ನು ಬ್ಯಾಕ್ 972. ಹಾಂ ನೋಡಿ, ಎಸ್ 15 ನೋಡಿ, 1/5/1972, 1/5/1972 ಎಲ್ಲಿದೆ ನೋಡಿ, ಯಾವ ದಶ? 1/5/1972 ರಾಹು ದಶ, ಶನಿ ಭುಕ್ತಿ, ರಾಹು ಅಂತರ್ದಶ, ರಾಹು ಸಬಂತರ್ದಶ, ಶನಿ ಪ್ರತ್ಯಂತರ್ದಶ. ಈ ಒಂದು ಕೋಆರ್ಡಿನೇಟ್ಸ್ ನಿಮಗೆ ಆಲ್ರೆಡಿ ಹೇಳಿದ್ದೆ ನಾನು ಕೋಆರ್ಡಿನೇಟ್ಸ್ ಅನ್ನು. ಆ ಕೋಆರ್ಡಿನೇಟ್ಸ್ ಅನ್ನು ಹಾಕಿ ಯಾವಾಗ ಕೋಆರ್ಡಿನೇಟ್ಸ್ ನೋಡಿ, KP ಸಿಸ್ಟಮಿಗೆ ಹೋಗ್ತೇನೆ ನಾನೀಗ. KP system ಅಲ್ಲಿ ನಿಮಗೆ ಕೋಆರ್ಡಿನೇಟ್ಸ್ ಶನಿದು ಏನು ನೋಡಿ, ಶನಿ 4 6 8 9 11, ರಾಹು 6 8 11, 6 ಮತ್ತು 8 ಪ್ರಾಬ್ಲಮ್ಸ್ ಕೊಡ್ತದೆ ಅಂತ ಆಯ್ತಾ. ಶನಿ 6 8 ಪ್ರಾಬ್ಲಮ್ಸ್ ಇದೆ, 9 4 9 11 ಸಕ್ಸಸ್ಫುಲ್, 9 ಅವಾರ್ಡ್ಸ್ ಆಯ್ತಾ. ಸೊ ಇಲ್ಲಿ ಏನ್ ಹೇಳ್ತದೆ ಅಂದ್ರೆ ಇವರಿಗೆ ಅವಾರ್ಡ್ಸ್ ರ್ಯಾಂಕ್ ಬಂದಿದೆ, ಆದ್ರೆ ಪ್ರಾಬ್ಲಮ್ ಬಂದದ್ದು. ಯಾಕಂದ್ರೆ ಮೊದಲು ಅವರು ಡಿಕ್ಲೇರ್ ಮಾಡಿದ್ದು ಥರ್ಡ್ ಇಯರ್ ಬೇಸಿಸ್ ಅಲ್ಲಿ ಥರ್ಡ್ ರ್ಯಾಂಕ್ ಡಿಕ್ಲೇರ್ ಮಾಡಿದ್ರು. ಆದ್ರೆ ಕೊನೆಗೆ ಅಲ್ಲಿ ಯೂನಿಯನ್ ಗಲಾಟೆ ಆಗೋಯ್ತು, ಸ್ಟೂಡೆಂಟ್ಸ್ ಗಲಾಟೆ ಆಗಿ 3 ವರ್ಷದ ಎವರೇಜ್ ತೆಗೆದುಕೊಳ್ಬೇಕು ಅಂತ ಹೇಳಿ ನೋಡಿ 6 8 ಅಲ್ಲಿ ಇನ್ವಾಲ್ವ್ ಆಗ್ಬಿಟ್ಟ. ಆದ್ರಿಂದ ಆವಾಗ 3 ವರ್ಷದ ಎವರೇಜ್ ತೆಗೆದುಕೊಂಡು 7th rank declare ಮಾಡಿದ್ರು. ನೋಡಿ ಎಷ್ಟು ಸುಲಭವಾಗಿ ಹೇಳ್ಬೋದು ಕೃಷ್ಣಮೂರ್ತಿ ಪದ್ಧತಿ. ಅದೇ ತರ ನೀವು ದಶಾ ಸಿಸ್ಟಮಿಗೆ ಹೋಗ್ಬಿಟ್ಟು KP system ಸಾರಿ ದಶಾ ಪದ್ಧತಿಯಲ್ಲಿ ಈಗ ನಾವು 2018ಗೆ ಹೋಗೋಣ. 2018ರಲ್ಲಿ ನಾವೀಗ 17/13/2018 ಅಲ್ಲಿ 17, ಓಕೆ, 17ಅಲ್ಲಿ ಅಲ್ಲಿ ಏಪ್ರಿಲ್ 17 ತಗೊಳ್ತೇನೆ. ಆ ಏಪ್ರಿಲ್ 17ಅಲ್ಲಿ ನಾವು ಜನವರಿನ 10ನೇ ತಾರೀಕು ಒತ್ತುತ್ತೇನೆ. ಅದ ಈಗ 6ನೇ ತಾರೀಕು ಜನವರಿ ನೋಡಿ, ಇಲ್ಲಿ 6ನೇ ತಾರೀಕು ಜನವರಿಯಲ್ಲಿ ದಶಾ ಸಿಸ್ಟಮ್ ನೋಡಿ ಇಲ್ಲಿ ತೋರಿಸಿದ್ದೇನೆ. ಈಗ ಅದನ್ನು ಹೇಳ್ತೇನೆ. ಶನಿ ಮಹಾದಶ, ಗುರು ಅಂತರ್ದಶ, ಶುಕ್ರ ಅಲ್ಲ ಶನಿ ಮಹಾದಶ MD, Jupiter AD, ಪ್ರತ್ಯಂತರ ದಶ ಶುಕ್ರ PD, Mars SD ಸೂಕ್ಷ್ಮದಶ, ಮರ್ಕ್ಯುರಿ ಪ್ರತ್ಯಂತರ PAD. ಆಯ್ತಾ? ಅಂದ್ರೆ ಶನಿ, ಬೃಹಸ್ಪತಿ, ಶುಕ್ರ, ಮಂಗಲ್, ಬುಧ. ಶನಿಗೆ ಕೋಆರ್ಡಿನೇಟ್ಸ್ ತಗೊಳ್ಳಿ, ಬೃಹಸ್ಪತಿಗೆ ಕೋಆರ್ಡಿನೇಟ್ಸ್ ತಗೊಳ್ಳಿ. ಕೋಆರ್ಡಿನೇಟ್ಸ್ ತಗೊಳ್ಳುವಾಗ ಏನು, ಬೃಹಸ್ಪತಿ ಯಾವ ಮನೆ ಅಧಿಪತಿ ಎಲ್ಲಿದ್ದಾನೆ, ಪ್ಲಸ್ ಯಾವ ನಕ್ಷತ್ರಾಧಿಪತಿ ಎಲ್ಲಿದ್ದಾನೆ, ಎಲ್ಲ ಒಟ್ಟಿಗೆ ತಗೊಳ್ಬೇಕು. ಅದಕ್ಕೆ ನಾನು ಹೇಳಿದ್ದು ಕೊನೆಯಲ್ಲಿ ಇಲ್ಲಿ ಕೊಟ್ಟಿರ್ತಾರೆ, ಯಾವುದೋ KP system ಅಲ್ಲಿ ನೀವು ಒತ್ತಿದ್ರೆ ಆ ಕೋಆರ್ಡಿನೇಟ್ಸ್ ಕೊಟ್ಟಿರ್ತಾರೆ ನೋಡಿ. ಇಲ್ಲಿ ನೋಡಿ, ಕೋಆರ್ಡಿನೇಟ್ಸ್ ಅನ್ನ ಇದರಲ್ಲಿ ಕೊಟ್ಟಿರ್ತಾರೆ, ಅದರ ಪ್ರಕಾರ ಹೋಗಿ. ಸೊ ಶನಿ ಬೃಹಸ್ಪತಿ ನೋಡಿ, 5 7 10 11 12 ಬೃಹಸ್ಪತಿಯಲ್ಲಿದೆ. ಶನಿಯಲ್ಲಿ ನಿಮಗೆ ಹೇಳಿದೆ 4 9 11 ಬರ್ತದೆ. ಆಯ್ತಾ? ಶನಿ ಬೃಹಸ್ಪತಿ ಬುಧ 1 4 11 ಬಂದಿದೆ. ಅಂದ್ರೆ ಎಲ್ಲ ಸಕ್ಸಸ್ಫುಲ್. ಅಂದ್ರೆ ಏನಾಯ್ತು, ಇವರಿಗೆ 6 ಫೆಬ್ರವರಿಯಲ್ಲಿ ಇವರಿಗೆ ಡಾಕ್ಟರೇಟ್ ಡಿಗ್ರಿ ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದು ನೀವು ಮದುವೆಯನ್ನು ಹೀಗೆ ಇದು ಮಾಡ್ಬೋದು. ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಯಾವ ಕೋಆರ್ಡಿನೇಟ್ಸ್ ಅಲ್ಲಿದ್ದಾರೆ, ಯಾವ ಇದು ಇದ್ದಾರೆ. ಈಗ ಕೋಆರ್ಡಿನೇಟ್ಸ್ ನಿಮಗೆ ಹೇಳಬೇಕಾದ್ರೆ ಚಂದ್ರ 2 ಮತ್ತು 11, 2 ಮತ್ತು 11 ಅಂದ್ರೆ ಅರ್ಥ ಎಂತದು? ಚಂದ್ರನು ಎರಡನೇ ಮನೆ, ಕುಟುಂಬ ಸ್ಥಾನ, ಧನಸ್ಥಾನ, ಮಾತಿನ ಸ್ಥಾನ, ಅದರ ಫಲಗಳನ್ನು ಕೊಡ್ತಾನೆ. ಚಂದ್ರ ಎಲ್ಲಿದ್ದಾನೋ ಅಲ್ಲಿ. ಚಂದ್ರ ನಂದು ಎಲ್ಲಿದ್ದಾನೆ? ಲಾಭಸ್ಥಾನದಲ್ಲಿದ್ದಾನೆ, ಅಂದ್ರೆ ಒಳ್ಳೇದಾಯ್ತು. 11 ಹೊಸ ಪ್ರಾಫಿಟ್ ಅಂಡ್ ಫ್ರೆಂಡ್ಸ್. ಸೊ ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ, ಕೆಟ್ಟ ಫ್ರೆಂಡ್ಸ್ ಅಲ್ಲ, ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ. ಸೊ ಶನಿ ಈ ಕಾರಕಗಳನ್ನ ರೆಪ್ರೆಸೆಂಟ್ ಮಾಡ್ತಾನೆ. ಅದೇ ಸೂರ್ಯ 2 3 4 11. 2 ಅಂದ್ರೆ ಯಾವುದು? ಕುಟುಂಬ. 3 ಅಂದ್ರೆ ಯಾರು? ಶೌರ್ಯ, ಕಮ್ಯುನಿಕೇಶನ್, ಶಾರ್ಟ್ ಟ್ರಾವೆಲ್ಸ್. 4 ಯಾವುದು? ಸುಖಸ್ಥಾನ, ಆಯ್ತಾ? ಆಮೇಲೆ education, primary education, high school education, ಆಯ್ತಾ? ಆಮೇಲೆ ವೆಹಿಕಲ್, ವಾಹನ. 11 ಯಾವುದು? ಹೊಸ ಪ್ರಾಫಿಟ್, ಫ್ರೆಂಡ್ಸ್. ಸೊ ಇದೆಲ್ಲ ಸೂರ್ಯನಿಗೆ ಅದು ಆಮೇಲೆ ಶುಕ್ರನಿಗೆ 5 8 12. 5 ಅಂದ್ರೆ ಏನು? ಮಕ್ಕಳು, ಒಳ್ಳೆ ಮಕ್ಕಳು ಸಿಗ್ತಾರೆ ಇವರಿಗೆ. 12 ಅಂದ್ರೆ ಶುಕ್ರ 12ನೇ ಮನೆ ಪ್ರತಿಷ್ಠಾನ ಅಂದ್ರೆ ಫಾರಿನಿಗೆ ಹೋಗಿ ಬರ್ತಾರೆ. ಎಸ್. ಸೊ ಎಷ್ಟು ಸಿಂಪಲ್ ಆಗಿ ಕೃಷ್ಣಮೂರ್ತಿ ಪದ್ಧತಿಯನ್ನು ನೀವು ನಿಮ್ಮದ್ದಾಗಿ ಮಾಡಿದರೆ ಬಹಳ ಖುಷಿ ಆಗ್ತದೆ. ಯಾವುದು ಅದನ್ನು ವಿವರಣೆ ಮಾಡುವಾಗ ಕನ್ಫ್ಯೂಷನ್ ಆಗುತ್ತೆ. ಈ ಗ್ರಹ ಇಲ್ಲಿದ್ದಾನೆ, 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 ಯಾವ ಫಲ ಕೊಡ್ತಾನೆ ಹಾಗೆ, ಆಯ್ತಾ? ಸೊ ಪ್ರಾಕ್ಟೀಸ್ ಮಾಡಿ. ನಾನು ಹೇಳಿದ್ದನ್ನೆಲ್ಲ ನಿಧಾನವಾಗಿ ನೀವು ಒಂದೊಂದೇ ಒಂದೊಂದೇ ಮಾಡಿ. ಯಾಕಂದ್ರೆ ನಾನು ಕೂಡ ಸುಮಾರು ಬಿಟ್ಟ ಮಾಡಿದೆ, ಅಪ್ಲೋಡ್ ಮಾಡಿದೆ, ಮಧ್ಯೆ ಬಿಟ್ಟೆ, ಮತ್ತೆ ಪರಾಶರಕ್ಕೆ ಬಂದೆ, ಮತ್ತೆ ಕೃಷ್ಣಮೂರ್ತಿ ಪದ್ಧತಿ ಹಿಡ್ಕೊಂಡೆ, ಮತ್ತೆ ನಾಡಿ ಹೋದೆ, ನಾಡಿ ಬಿಟ್ಟೆ, ಮತ್ತೆ ದೇಹ ಕೊಟ್ಟೆ, ಹೀಗೆ ನಾಡಿ ಬಿಟ್ಟೆ, ದೇಹ ಬಿಟ್ಟೆ. ಒಂದು ಒಟ್ಟಾರ ಮೇಲೆ ಕಲಿಯುವುದು ಕಲಿಯುವುದು ಕಲಿಯುವುದು. ಮೊನ್ನೆ ಯಾರೋ ಕೇಳಿದ್ರು, ಓ ನಿಮ್ದು ಎಲ್ಲ ಆಗೋಯ್ತಲ್ಲ, ಇನ್ನೇನು ಇಲ್ಲ ಇಲ್ಲ. ಯಾರು ಹೇಳಿದ್ದು? ಜ್ಯೋತಿಷದಲ್ಲಿ ಆಗಿ ಹೋಯ್ತು ಅನ್ನೋದು ಪ್ರಶ್ನೆಯೇ ಬರುವುದಿಲ್ಲ, ಆಯ್ತಾ? ಸೊ ಅದೇ ನ್ಯೂಮರಾಲಜಿಯಲ್ಲಿ ನೀವು ಎಲ್ಲ ಹೇಳಲಿಕ್ಕೆ ಆಗುದಿಲ್ಲ. ಇದರಲ್ಲಿ ನೀವು ಬಿಡಿಸಿ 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 ಹೇಳ್ಬೋದು. ಸ್ವಲ್ಪ ಮಟ್ಟಿಗೆ ಅದನ್ನೇ ನೋಡ್ತಾ ಇರ್ಬೇಕು, ದಿವಸ ಒಂದು ನೋಡ್ಬೇಕು. ಈಗ ನಾನು ಬೆಳಿಗ್ಗೆ ರಾತ್ರಿ 2 ಗಂಟೆಗೆ ಎದ್ದು ಅಂದರೆ ಒಂದು 3 ಜಾತಕನ ಬರ್ದಿದ್ದೇನೆ, ಇನ್ನು ಒಂದೇ ಒಂದು ಜಾತಕವನ್ನು ಬರೀಬೇಕಿತ್ತು. ನೋಡಿ, ಟೈಮ್ ಅಂದರೆ time, that is my spirit. Okay, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.